ಈಗ ಅದನ್ನು ರಾಹುಲ್ ಗಾಂಧಿಯವರು ಸಾಕ್ಷಿ ಸಮೇತ ದೇಶದ ಜನತೆ ಮುಂದೆ ಇಟ್ಟವ್ರೆ. ಮತ್ತು ಅದ್ರ ಬಗ್ಗೆ ಕಂಪ್ಲೇಂಟನ್ನು ಕೊಡ್ತಾ ಇದ್ದಾರೆ ಚುನಾವಣಾ ಆಯೋಗದವ್ರಿಗೆ. ಚುನಾವಣಾ ಆಯೋಗದವರು ಯಾವುದೇ ರೀತಿ ಪ್ರತಿಕ್ರಿಯೆಯನ್ನು ಅವ್ರು ಕೊಡದೆ ನಿಮ್ಮಲ್ಲಿ ಏನು ಸಾಕ್ಷಿ ಐತೆ ಕೊಡಿ ಅಂತ ಕೇಳ್ತಾರೆ. ಸಾಕ್ಷಿ ಸಮೇತ ಈಗ ಅವ್ರು ಆಗ್ಲೇ ಕಂಪ್ಲೇಂಟ್ ಮಾಡೋರೆ. ಚುನಾವಣಾ ಆಯೋಗ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಬೇಕು. ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲೂ ಮತಕಳ್ಳತನ ಆಗೈತೆ ಅಂತ ಅನ್ನೋದು ಎಲ್ಲರನ್ನ ವಾದ. ನಮ್ಮಲ್ಲೂ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ನಮ್ಮ ಕ್ಷೇತ್ರದಲ್ಲಿ ಮತದಾರರುಗಳ ಪಟ್ಟಿಲಿ ಏನೇನು ನ್ಯೂನ್ಯತೆಗಳೈತೆ ಮತ್ತು ಏನೇನು ತಪ್ಪಾಗೈತೆ ಆ ಸಮಯದಲ್ಲಿ ಅದೆಲ್ಲವನ್ನು ನೋಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ.
ಎಷ್ಟು ಮತಗಳು ಅಂದಾಜು ಇದಾಗಿರ್ಬೋದು ನಿಮ್ಮ ಅಂದಾಜು?
ನನಗೆ ಇಷ್ಟು ಇಷ್ಟೇ ಮತಗಳು ಅಂತ ಹೇಳೋದಕ್ಕೆ ನನಗೆ ಬರೋದಿಲ್ಲ. ಯಾಕೆಂದರೆ ನಾನು ಇನ್ನೂ ಅದ್ರ ಬಗ್ಗೆ ಪರಿಶೀಲನೆ ಮಾಡಿಲ್ಲ ಮತ್ತು ಅದ್ರ ಬಗ್ಗೆ ಪೂರ್ಣ ಪ್ರಮಾಣವಾದಂಥ ಮಾಹಿತಿನ ತಗೊಂಡು ನಾನು ಮಾತಾಡ್ತೀನಿ. ದಸರಾ ಓಡಾಡುವಂಥ ಮೆರವಣಿಗೆ ಹೋಗುವಂಥ ರಸ್ತೆಗಳಲ್ಲಿ ಎಲ್ಲ ಈಗಾಗಲೇ ಎಲ್ಲವನ್ನೂ ಕ್ಲೀನ್ ಮಾಡಿದ್ದೀವಿ. ಮತ್ತು ಮೈಸೂರು ನಗರದಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿರುವಂಥ ಏನು ಪಾತೋಲುಗಳನ್ನೆಲ್ಲನೂ ಮುಚ್ಚಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡೈತೆ. ಈಗ ಮಳೆ ಬರ್ತಾ ಇರೋದ್ರಿಂದ ಕಾರ್ಪೊರೇಷನ್ನವರು ಒಂದು ಸ್ವಲ್ಪ ಸಮಯ ತಗೊಂತ ಇದ್ದಾರೆ. ಮಳೆ ನಿಂತ ನಂತರ ಅವಕಾಶ ಸಿಕ್ಕ ತಕ್ಷಣವೇ ಎಲ್ಲ ಕಡೆನೂ ಪಾತೋಲುಗಳನ್ನ ಮುಚ್ಚುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತೆ ಮೈಸೂರು ನಗರಕ್ಕೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಿಮೆಂಟ್ ಕಾಂಕ್ರೀಟ್ ರಸ್ತೆಯನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಸುಮಾರು ಹೆಚ್ಚು ಕಡಿಮೆ ನೂರ ನೂರ ಇಪ್ಪತ್ತು ಕಿಲೋಮೀಟರ್ ಅಷ್ಟು ಮೈಸೂರು ನಗರದಲ್ಲಿ ಎಲ್ಲೆಲ್ಲಿ ನಾವು ಕಾಂಕ್ರೀಟ್ ರಸ್ತೆಯನ್ನ ಮಾಡ್ಬೋದು ಅದನ್ನ ಈಗಾಗಲೇ ವರ್ಕ್ ಆರ್ಡ್ರೂ ಆಗೈತೆ, ಟೆಂಡರ್ ಆಗಿ ವರ್ಕ್ ವರ್ಕ್ ಆರ್ಡರ್ ಆಗೈತೆ. ಆ ಕೆಲಸವನ್ನು ಈ ಮಳೆ ನಿಂತ ನಂತರ ನೂರಕ್ಕೆ ನೂರು ಮಾಡಿಸ್ತೀವಿ. ಆವಾಗ ರಸ್ತೆಗಳು, ಮೈಸೂರು ರಸ್ತೆಗಳು ಎಲ್ಲವೂ ಸುರಕ್ಷಿತವಾಗಿರ್ತದೆ, ಹಳ್ಳ ಕೊಳ್ಳ ಏನೂ ಇರಲ್ಲ, ಅವಾಗ ಆರಾಮಾಗಿರ್ಬೋದು ಅಂತ ಅನ್ನೋದು ನಮ್ಮ ಅನಿಸಿಕೆ.